ನಮಸ್ಕಾರ, ವಶಿಷ್ಠ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹುಕ್ಕೇರಿ ತಾಲೂಕಿನ ಬೋರ್ಗಲ್ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಫಲಕ ಉದ್ಘಾಟನೆ ಕಾರ್ಯಕ್ರಮ. ಇವತ್ತಿನ ದಿವಸ ಬೋರ್ಗಲ್ ಗ್ರಾಮದಲ್ಲಿ ಬಸವೇಶ್ವರ ಮೂರ್ತಿಗೆ ಹಾರ ಹಾಕುವ ಮುಖಾಂತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶ್ರೀ ಚುನ್ನಪ್ಪ ಪೂಜಾರಿ ಅವರು ಉದ್ಘಾಟನೆ ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಾ ಅಧ್ಯಕ್ಷರಾದ ಸಂಜು ಹಾವನ್ನವರ್ ಹಾಗೂ ಕಮತೂರ್ ಗ್ರಾಮದ ಅಧ್ಯಕ್ಷರಾದ ಕೆಂಪಣ್ಣ, ಮಸರಗುಪ್ಪಿ ಗ್ರಾಮ ಘಟಕದ ಅಧ್ಯಕ್ಷರಾದ ಸಾತಗೌಡ ಪಾಟೀಲ್, ಗ್ರಾಮಸ್ಥರು ಹಾಜರಿದ್ದರು. ಇದೇ ಒಂದು ಸಂದರ್ಭದಲ್ಲಿ ನೂತನ ಗ್ರಾಮ ಘಟಕದ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷರು, ಸದಸ್ಯರು ಶಾಲು ದೀಕ್ಷೆ ನೀಡಿದರು. ಶಾಲು ದೀಕ್ಷೆ ಪಡೆದುಕೊಂಡ ಪದಾಧಿಕಾರಿಗಳು ಶಂಕರ್ ಸಮಾಯಿ, ಮಹೇಶ್ ಯಡೂರೆ, ಸಂಜು ಬೆನ್ನೊಳ್ಳಿ, ರಮೇಶ್ ಮಗ್ದುಂ, ಶ್ರೀಕಾಂತ್ ಚೌಗ್ಲಾ, ಬಸಗೌಡ ಕರೋಸಿ, ಭೀಮಪ್ಪ ಜೋಡಟ್ಟಿ, ಈರಣ್ಣ ನರಸನ್ನವರ್, ಶಿವಪ್ಪ ಹಾದಿಮನಿ, ಸಂದೀಪ್ ಬೊಮ್ಮಣ್ಣವರ್, ಸುರೇಶ್ ಗಂಗಪ್ಪ ಚೌಗ್ಲ ಎಲ್ಲರೂ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವರದಿ ವಿನಾಯಕ್ ಚೌಗ್ಲ.
ಸಿಕ್ಕಿಲ್ಲ ಅಂತ ಒಂದು ವಿಷಯ ಐವತ್ತು ಸಲ ಹೇಳ್ಬೋದು ನಮ್ಮ ಮಂದಿ. ಮನ್ಯಾಗ ಸ್ವಲ್ಪ ತೆಗ್ತಾರೆ, ಸಿಕ್ಕಾಪಟ್ಟೆ ಜಗಾಡ್ತೀರಿ.
ಸಂದೀಪ್ ಬೊಮ್ಮಣ್ಣವರ್, ಸಂದೀಪ್ ಬೊಮ್ಮಣ್ಣವರ್,
ಕರೆಕ್ಟ್ ಆಟ ತಂದ.
ಜೋರ್ ಚಪ್ಪಾಳೆ ಕಾಕ.
ಭೀಮಪ್ಪ ಜೋಡಟ್ಟಿ,
Where it is?
Irappa Narsannavar,
ಅದು
ಅದ ತೂರಿ ಇನ್ನೊಂದೆರಡು ಅವನು ಹೊಳ್ಳಿ ಹಾಕಿ ಮತ್ತೆ ಏನ್ ಮಾಡಕ್.
ಶಿವಪ್ಪ ಹಾದಿಮನಿ.
ಎಲ್ಲರೂ ಒಂದೊಂದು ಎಲ್ಲರೂ ಹಾಕ್ಬೇಕಾಗಿತ್ತು. ಇರ್ಲಿ, ಇದ್ದಟ್ರಿ ಹಾಕಿದ್ರಿ ಮತ್ ತಗೊಂಬ.
ಗ್ರಾಮದೇವರು ಆಂಜನೇಯ ಸ್ವಾಮಿಯನ್ನ ಮನದಲ್ಲಿ ನೆನೆಸಿಕೊಂಡು, ಶ್ರೀ ಗುರು ಬಸವೇಶ್ವರನ ನೆನೆಸಿಕೊಂಡು ಇವತ್ತಿನ ದಿವಸ ಒಂದು ಸಂತೋಷದ ದಿನ ಅಂತ ಹೇಳ್ಬೇಕು. ಯಾಕೆಂದ್ರೆ ನಮ್ಮ ಒಂದು ಬೋರ್ಗಲ್ ಗ್ರಾಮಕ್ಕೆ ಒಂದು ಸೌಭಾಗ್ಯದ ದಿನ. ಇಂಥ ಒಂದು ಸೌಭಾಗ್ಯದವನ್ನ ತಂದು ಕೊಡುವುದಕ್ಕಾಗಿ ಸುಮಾರು ದಿನಗಳಿಂದ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಾಕಷ್ಟು ಸಲ ಮಾಡಿದ್ರು ಕೂಡ ರಾಜ್ಯಾಧ್ಯಕ್ಷರು ಇಲ್ಲಿಯ ಕೆಲವೊಂದು ಯುವಕರಿಗೆ ಗಮನಕ್ಕೆ ತೆಗೆದುಕೊಂಡು ಬಂದ್ರು, ನಿಮ್ಮ ಊರಲ್ಲಿ ಒಂದು ರೈತ ಸಂಘಟನೆ ಹಸಿರು ಸೇನೆ ಆಗೇ ಇಲ್ಲ ಅಂತ.
ಬೋರ್ಗಲ್ ರೈತ ತಾಯಂದಿರಿಗೆ, ಜೈ ಜವಾನ್, ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್!
ಗ್ರಾಮದ ಲೆಕ್ಕಾಧಿಕಾರಿ ರವೀಂದ್ರ ಪಾಟೀಲ್ ಸರ್ ಅವರಿಗೂ ಸ್ವಾಗತವನ್ನು ಕೋರುತ್ತೀವಿ. ಇನ್ನ ನಮ್ಮ ಈ ಗ್ರಾಮದ ಗ್ರಾಮ ಬೋರ್ಗಲ್ ಗ್ರಾಮ ಹಾಗೂ ರೈತ ಸಂಘ ಮತ್ತು ಗ್ರಾ- ಗ್ರಾಮದ ರೈತರು ಯಾವ ರೀತಿ ಇನ್ನು ಮುಂದೆ ಸಂಘಟನೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋ
ಗ್ರಾಮ ಪಂಚಾಯತ್ ಸದಸ್ಯರು, ಅದೇ ರೀತಿ ಇತರ ಗ್ರಾಮದ ರೈತರಿಗೆ ಏನಪ್ಪಾ ಅಂದ್ರೆ, ರೈತ ಸಂಘಟನೆ ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಇಲ್ಲಿವರೆಗೆ ಎಲ್ಲ ರಾಜಕಾರಣಿಗಳು ಕುಡಿಯಾಕಂತಾರೆ. ಯಾಕಂದ್ರೆ ಇವತ್ತು ನಾವು ಒಂದು ಕೇಳಿದಾಗ ನಾವು ಕೇಳಿದಾಗ ಒಂದು ಪಡ್ಕೋಬೇಕಾಗಿತ್ತು, ಏನೋ ಒಂದು ಪಡ್ಕೋಬೇಕಾಗ್ತೈತಿ. ಯಾಕಂದ್ರೆ ಇವತ್ತು ನಮ್ಮ ಅಧ್ಯಕ್ಷರು ಇದೊಂದು ಬಾಟಲ್ ರೇಟ್ ಹತ್ತು ರೂಪಾಯಿ ಫಿಕ್ಸ್ ಮಾಡ್ಯಾರ. ಅದು ನಮ್ಮ ಗೋಬೀಸ್ ಯಾವ ರೇಟ್ ಆಗೈತಿ ಇವತ್ತು? ಐವತ್ತು ರೂಪಾಯಿ ಚೀಲ, ಅರವತ್ತು ರೂಪಾಯಿ ಚೀಲ ಆಗೈತೆ. ಅದೇ ರೀತಿ ಟೊಮೆಟೊನು ಐವತ್ತು ರೂಪಾಯಿ ಆಗೈತೆ. ಇದು ನಮಗೂ ಒಂದು ಫಿಕ್ಸ್ ಬೆಲೆ ಐತಿ, ಒಂದು ಎರಡು ನೂರು, ಒಂದು ಫಿಕ್ಸ್ ಬೆಲೆ ಮಾಡಿದ್ರೆ ನಾವು ಬೆಳೆ ಬೆಳೆದು ಕೊಡ್ತೀವಿ.
ಸಾಹೇಬ್ರು, ಇವಂಗೆಲ್ಲ ಗೊತ್ತೈತಿ ನೋಡ್ರಿ, ಇವ್ನು ರೈತರ ಡಬ್ ಆಗ್ತಾರೆ.
ಅದೇ ರೀತಿ ಒಂದು ಕಬ್ಬಿನ ಬೆಲೆ ಮೂರು ಸಾವಿರ ರೂಪಾಯಿ ಕೊಡಕತ್ತಾರ. ಹತ್ತು ವರ್ಷದಿಂದ ಇದೇ ರೇಟ್, ಒಂದು ನೂರ, ಎರಡು ನೂರು, ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಐತೆ. ಹತ್ತು ವರ್ಷದಿಂದ ಇದೇ ರೇಟ್ ಕೊಡತ್ತಾರ. ನಮ್ಮಿಂದ ಈ ಕಬ್ಬಿನ ಒಂದು ಟನ್ ಕಬ್ಬಿನ ಅಂದ್ರೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಇರ್ತದೆ ಗೌರ್ಮೆಂಟ್. ಆ ಟ್ಯಾಕ್ಸ್ ನಮ್ಮ ರೊಕ್ಕ ಕೊಡಕ್, ನಮ್ಮ ರೊಕ್ಕ ನಾವು ಬೆಳೆದದ್ದು ಅವ್ರೇನ್ ಬೆಳೆಯಂಗಿಲ್ಲ, ಅವ್ರೇನ್ ಮಾಡ.
ಬಂದ್ರು, ಉದ್ಘಾಟನೆ ಮಾಡ್ರು, ಚಾ ಪಾನಿ ಮಾಡ್ರು, ಹೋದ್ರು. ಅದು ಸಂಘಟನೆ ಅಲ್ಲ. ಪ್ರತಿಯೊಬ್ಬ ರೈತ ಎಲ್ಲರೂ ಕೂಡ ಪ್ರತಿ ತಿಂಗಳ ದೇವಸ್ಥಾನಗಳು ಅದಾವು, ಎಲ್ಲದ ಪ್ರತಿ ತಿಂಗಳ ಒಂದು ಮೀಟಿಂಗ್ ಮಾಡ್ಬೇಕು ನೀವು. ರೈತರ ಸಮಾವೇಶ ಪ್ರತಿ ತಿಂಗಳ ಒಂದು ಊರಾಗ ಮೀಟಿಂಗ್ ಮಾಡ್ರೆ, ಫಸ್ಟ್ ಅಂತ ಗ್ರಾಮದಾಗ, ಗ್ರಾಮದಿಂದ ವಲಯ ಮಟ್ಟ, ವಲಯ ಮಟ್ಟ ತಾಲೂಕ, ತಾಲೂಕದಿಂದ ಜಿಲ್ಲಾ, ಜಿಲ್ಲಾದಿಂದ ರಾಜ್ಯ ಮಟ್ಟ ಅಂದ ನಮ್ಮಲ್ಲಿ ಸಂಘಟನೆ ಬೆಳವಣಿಗೆ ಆಕೈತೆ. ಈ ಬಂದಾಗ ಬರೋದು, ಅವ್ರನ್ನ ಮನೆ ಹಾಕೊಂಡು ಕಳ್ಸೋದು, ಮತ್ತೆ ನಾವು ಮನ್ಯಾಗ ನಮ್ ದಗದೈತಿ, ನಮ್ದು ಆದೈತಿ ಇರುತ್ತೆ. ಈ ರೀತಿ ಸಂಘಟನೆ ಯಾವಾಗ ಆಗೋದಿಲ್ಲ. ಪ್ರತಿ ತಿಂಗಳು ನೀವು ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಕಮಿಟಿ ಮೆಂಬರ್ ಆಗಲಿ, ಒಂದು ಗುಡಿಯಾಗ ನೀವು ಮೀಟಿಂಗ್ ಮಾಡಬೇಕು. ಏನ್ ನಮ್ಮ ಗ್ರಾಮದ ಸಮಸ್ಯೆ ಸಮಸ್ಯೆ ಮಾ- ಮಾಡ್ಕೋಬೇಕು. ಅದನ್ನು ತಾಲೂಕು ಅಧ್ಯಕ್ಷ, ತಾಲೂಕಿನಿಂದ ಜಿಲ್ಲಾ, ಜಿಲ್ಲಾ ಹಂಗ ಬೆಳವಣಿಗೆ ಹಾಕೋಕ್ ಹೋಗ್ಬೇಕು. ಆ ಪ್ರಕಾರ ಅಂತ ಮಾಡಿದ್ರೆ ಒಂದು ಸಂಘಟನೆ ಆಕತಿ. ಈಗಾಗಲೇ ಸರ್ ಹೇಳಿದ್ರ, ನಾವಂತೆ ನಮ್ಮದಂತೆ ಬರೇ ಬಾಯಿ ಮಟ್ಟಾಗೈತಿ. ದೇಶದ ರೈತರ ದೇಶದ ಬೆನ್ನೆಲುಬು. ನಮ್ಮ ಬೆನ್ನು ಹತ್ತಿ ರಾಜಕಾರಣಿಗಳು ನಿಂತಾರ. ಪ್ರತಿಯೊಂದು ಕಾರ್ಟೂನ್ ಚಿತ್ರವನ್ನು ನೋಡ್ತಾ ಇರ್ಬೇಕ. ರೈತರು ಬೆಳಗಿರ್ತಾನ, ಅವ್ರ ಮೇಲೆ ರಾಜಕಾರಣಿಗಳು ನಿಂತಿರ್ತಾರ. ಅಂತ ಒಂದು ವಿಷಯ ನಮ್ಮಲ್ಲಿ ಬರಬಾರ್ದು. ಅಂತ ಮಂದಿ ನಾವು ತುಳಿದ ಮ್ಯಾಲೆ ನಾವು ಹತ್ತಬೇಕಾಯ್ತು ರೈತರ. ಅಂದ್ರೆ ಯಾವಾಗ ನಾವು ಸಂಘಟನೆ ಮಾಡಿ ಯಾವ್ದೋ ಒಂದು ಈಗ ಬಿಸಿಲರಿಗಿಂತ ಸರಳ ನೋಡ್ರಿ, ಹತ್ತು ರೂಪಾಯಿ ಕೊಟ್ಟಂತ ನಾವು ನೀರು ಕುಡಿಯಾಕ ತಗೋತು. ಅದೇ ನೀವು ಹತ್ತು ರೂಪಾಯಿಗೆ ನಾನು ಟೊಮೆಟೊ ತಗೋ, ಬದನೆಕಾಯಿ ತಗೋದ್ರ ಇಲ್ಲಿ ತಗೋದಿಲ್ಲ. ಅದೇ ಮೊದಲಿನಂತೆ ಆಗ್ಬೇಕ. ಅಂದಾಗ ಆದಾಗ ನಾವು ರೈತ ಒಂದು ಸಂಘಟನೆ ಸುಧಾರಣೆ ಆಕತಿ. ದಯಮಾಡಿ ಒಂದು ತಪ್ಪು ಕೋರಿ. ಮತ್ತೆ ಈಗ ನಮ್ಮ ತಾಲೂಕಾ ಅಧ್ಯಕ್ಷರಲ್ಲಿ, ಅಧ್ಯಕ್ಷರಲ್ಲಿ, ಇಲ್ಲೇ ನಮ್ಮಲ್ಲಿ ಅಂತ ಕೆಳಗಿನ ಮಟ್ಟದಾಗ ನಾಳೆ ಎಲ್ಲೊಂದು ಸಂಘಟನೆ ಮಾಡ್ರಿ, ಒಂದು ಮೀಟಿಂಗ್ ಮಾಡ್ರಿ. ಆವಾಗ ಮಾತ್ರ ಎಲ್ಲ ನಮ್ಮ ರೈತ ಬಂದವರಿಗೆ ಒಂದು ನೂರು ಹಸಿರು ಶಾಲೆಯಿಂದ ನಾ ತಂದು ಕೊಡ್ತೀನಿ. ರೈತ ಸಂಘಟನೆ ಬೆಳವಣಿಗೆ ಅಂತ ಹೇಳಿ ಈ ಮಾತಿಗೆ.
ತಾಲೂಕಿನ ಬೋರ್ಗಲ್ಲ ಎಂಬ ಗ್ರಾಮದಲ್ಲಿ ಇವತ್ತು ಬೋರ್ಡ್ ಉದ್ಘಾಟನೆ ಮತ್ತು ಏನು ಶಾಲ್ ದೀಕ್ಷೆ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಈ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜು ಅವರೇ, ಅದೇ ರೀತಿಯಾಗಿ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ರವಿ ಅವರೇ ಮತ್ತು ಈ ಗ್ರಾಮದ ಎಲ್ಲ ಹಿರಿಯರೇ, ಮುಖಂಡರೇ, ಎಲ್ಲ ರೈತ ಸಂಘದ ಪದಾಧಿಕಾರಿಗಳು, ಇವತ್ತು ಕೂಡ ಬಹಳ ಸಂತೋಷ ಆಕತಿ.
ಅಡ್ಡ ಅಡ್ಡ ಹಿಡಿದ್ರೇ ವಿಡಿಯೋ ಆಗ್ತಾವ. ತಗೋ. ಎಷ್ಟು ಟ್ವೆಂಟಿ ಫೋರ್ ಕ್ಯಾಮ್ರಾ ನೋಡಿ ಅಡ್ಡ ಟ್ವೆಂಟಿ ಫೋರ್ ನೋಡಿ,
ಯಾಕಂದ್ರ ನಾವೆಲ್ಲ ಹಳ್ಳಿಗಳೊಳಗೆ ಸಂಘಟನೆ ಮಾಡ್ಬೇಕನ್ನುವಂತ ನಿರ್ಣಯಕ್ಕ ಇವತ್ತು ರಾಜ್ಯವ್ಯಾಪಿ ರೈತರು ಒಕ್ಕಟ್ಟಾಗುವಂತ ಸಂದರ್ಭ ಪ್ರಾರಂಭ ಆಗಿದೆ.
ಆನ್ ಮಾಡಿ.
ಕಾರಣ ಏನಪ್ಪಾ ಅಂತಂದ್ರ, ನಾವೆಲ್ಲ ರಾಜ್ಯದಾಗ ದೇಶದಾಗ ಬಹುಸಂಖ್ಯಾತ ರೈತರು. ಬಹುಸಂಖ್ಯಾತ ರೈತರಿದ್ದಾಗೂ ಕೂಡ ಇಲ್ಲಿವರೆಗೆ ಸುಮಾರು ಎಪ್ಪತ್ತ ಎಂಟು ವರ್ಷ ಸ್ವತಂತ್ರ ಸಿಕ್ಕ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಸಿಗಲಿಲ್ಲ.
ಸಿಗಂಗಿಲ್ಲ,
ದೊಡ್ಡ ಇದು ನಮ್ಮ ರೈತ ಕುಲ ದೊಡ್ಡದ.
ಸಿಗಂಗಿಲ್ಲ.
ಈ ದೇಶದಾಗ ಕೂಡ ಜನಸಂಖ್ಯೆ ಒಳಗೆ ಕೂಡ ನಾವು ಹೆಚ್ಚದು, ಮತ್ತು ಭೂಮಿಯೊಳಗೆ ಕೂಡ ನಾವೇ ಹೆಚ್ಚದು. ಅದು ಹಾ
ಆನ್ ಮಾಡಿ.
ಇಷ್ಟೆಲ್ಲ ಇದ್ದಾಗೂ ಕೂಡ ಚುನಾವಣೆ ಒಳಗ ಆ, ಎಲ್ಲರಿಗೂ ಕೂಡ ಜನಪ್ರತಿನಿಧಿಗಳಿಗೆ ಪ್ರತಿಯೊಬ್ಬರಿಗೂ ಶಾಸಕರಿಗೆ ಸಂಸದರಿಗೆ ವೋಟ್ ಹಾಕಿದವರು ಕೂಡ ನಾವೇ ಹೆಚ್ಚ. ಕಡಿಮೆ ಅಂದ್ರ ನಾವ ಜಾಸ್ತಿ ಜನ ರೈತರು ವೋಟ್ ಹಾಕಿದ್ವು. ಇಷ್ಟೆಲ್ಲ ಇದ್ದಾಗೂ ಕೂಡ ಇಲ್ಲಿವರೆಗೆ ಬೆಳೆದಂತ ಬೆಳೆಗೆ ಬೆಲೆ ಸಿಕ್ಕಿಲ್ಲ ಅನ್ನುವಂಥದ ನಾವು ಕೂಡ ಯಾರೋ ಚಿಂತನೆ ಮಾಡಲಿಲ್ಲ. ರೈತರು ಮಾಡತ್ತು ನಾವು ರಾಜಕಾರಣ ಯಾವ್ದೋ ಒಂದು ರಾಜಕಾರಣ ಚಿಂತೆ ಮಾಡ್ತು, ಯಾವ್ದೋ ಪಕ್ಷಗಳು ಇರ್ಲಿ, ನಾನು ಬಿಜೆಪಿಗೆ ಓಟ್ ಹಾಕಿನೂ ಕಾಂಗ್ರೆಸ್ ಓಟ್ ಹಾಕಿನೂ ನೀವು ಓಟ್ ಹಾಕಿರಿ, ಬೇಕಾದ್ರೆ ಒಂದ್ ನಾಲ್ಕು ನಾಲ್ಕು ಜಾಸ್ತಿ ಓಟ್ ಹಾಕ್ಸಿರ ತಿಳ್ಕೊರ, ಅದ್ರ ಚಿಕ್ಕೇನ ನೀವೇನ್ ಮಾಡಿಲ್ಲ. ಇಷ್ಟೆಲ್ಲ ದಿನ ಆದ್ರೂ ಕೂಡ ನಮ್ಗೆ ಒಳ್ಳೆ ನೀರಾವರಿ ಆಗ್ಲಿಲ್ಲ, ಒಳ್ಳೆ ಸರಿಯಾಗಿ ವಿದ್ಯುತ್ ಬರ್ಲಿಲ್ಲ, ಒಕ್ಕಲ್ತನಕ್ಕೂ ಕೂಡ ಬೆಲೆ ಬರಲಿಲ್ಲ, ಬೆಳೆದಂತ ಬೆಳೆಗೆ ರೇಟ್ ಸಿಗಲಿಲ್ಲ. ಸಿಕ್ಕರೆ ಸಿಗ್ಲಿಲ್ಲ. ಇಷ್ಟೆಲ್ಲ ಸಿಕ್ ಸಿಗ್ಲಿಲ್ಲ ಅಂದ್ರೆ ನಮ್ಗೆ ಸಿಟ್ಟು ಬರ್ತಾ ಇಲ್ಲ. ನಾವ್ ಹಂಗಾರೆ ನಾವು ಒಕ್ಕಲ್ತನ ಮಾಡತ್ತು ಅನ್ನಂತ ಬೆಳೆದಂತ ಬೆಳೆಗೆ ಬೆಲೆಗೆ ಒಂದು ಒಂದು ಕಡ್ಡೇವಿ, ಇದ ಮಾಲಿ ಬಿಟ್ಟು ನಾವು ಬೆಳೆದ್ವ, ಈ ಮಾಲಿ ಒಬ್ಬ ಮಾರ್ತೋ, ಎಷ್ಟ್ ಕಡಿಮೆ ಮಾರ್ತೋ ಎಷ್ಟ್ ಹೆಚ್ಚು ಮಾರ್ತೋ ಪ್ರಶ್ನೆ ಅಲ್ಲ. ಆದ್ರೂ ಮಾಲಿ ಅವ ರೇಟ್ ಫಿಕ್ಸ್ ಮಾಡ್ತಾನೆ, ಇದನ್ನ ಮಾಡ್ತಾನಲ್ಲ. ನಾವ್ ಎಷ್ಟು ಹೂ ಕೊಟ್ಟಿರ್ತೀವಿ ಅಟ್ಟ ಕೊಟ್ಬಿಡ್ತಾನೆ ಇಲ್ಲ, ಇದ್ರ ಎರಡು ಪಟ್ಟು ನಾವೇನ್ ಕೊಟ್ಟಿರ್ತೀವಲ್ಲ ಇದ್ರ ಎರಡು ಪಟ್ಟ ಈ ಮಾಲ್ಯ ಲಾಭ ಮಾಡ್ಕೋಂತ ಶಕ್ತಿ ಐತಿ. ಈ ಬಿಸ್ಲೇರಿ ಬಾಟ್ಲಿ ಹತ್ತು ರೂಪಾಯಿ ಫಿಕ್ಸ್ ಮಾಡ್ತಾರ ನೀರಿದ.
ಅವ್ ರೇಟ್ ಫಿಕ್ಸ್ ಮಾಡ್ತಾನ, ಇದಕ್ಕೆ ಹತ್ತು ರೂಪಾಯಿ ಅಂತೇಳಿ ಮಾರ್ತಾನ.
ಆ ಹಕ್ಕು ನಮಗೆ ಯಾಕಿಲ್ಲ?
ಕಡ್ಡೆ ಬಿ ಕೂಡ ಪ್ರತಿಯೊಂದು ಒಂದು ಪೆನ್ ಕಿಶೆದಾಗ ಐತಪ್ಪ ಅಂದ್ರೆ ಇದಕ್ಕೆ ಐದು ರೂಪಾಯಿ ಫಿಕ್ಸ್. ನಾವ ಭೂಮಿ ಒಳಗ ಬೀಜ ಹಾಕಿ ಭೂಮಿ ಹದ ಮಾಡಿ ನಮ್ ರಗತ ಬೆವರ ಅದಕ್ಕೆ ಸುರಿಸಿ ನೀರ್ ಹಾಕಿ ಒಂದು ಸಣ್ಣ ಕೂಸಿನಂಗ ಅದನ್ನ ಜೋಪಾನ ಮಾಡಿ ಇವತ್ತು ಬೆಳೆಸಿ ಕಾಳ ದವಸ ಧಾನ್ಯ ಏನೇನು ಬೇಕು ಇಡೀ ದೇಶಕ್ಕ ಜಗತ್ತಿಗೆ ಆಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮಾಡ್ಕೊಳ್ರಿ ಹಿರಿಯರ.
ಮಾಡ್ತಾರೆ ಮಾಡ್ತಾರೆ.
ಹಾ ಮಾಡ್ದು ಅಂದ್ಮೇಲ್ತ ಬೆಳಿಗ್ಗೆ ರೇಟ್ ಅನ್ನ ಯಾರು ಕೊಡವ್ರ? ಊಟ ಮಾಡೋರಿಗಂತೂ ಚಿಂತೆ ಇಲ್ಲ ಬಿಡೋದು. ಈ ರಾಜ್ಯದಾಗ ಊಟ ಮಾಡೋರ್ಗೆ ಯಾರಿಗೂ ಕೂಡ ಪಾಪ ರೈತರು ಶ್ರಮ ಪಡ್ತಾರೋ, ಎಲ್ಲದಕ್ಕೂ ರೇಟ್ ಐತಿ. ನಾವು ಊಟ ಮಾಡೋರ ರೈತರಿಗೆ ರೇಟ್ ಆಗಲಿ ಅಂತೇಳಿ ಹೇಳತಕ್ಕಂಥವ್ರು ಯಾರು ಇಲ್ಲ ಅದಾರು.
ಇಲ್ಲ ಇಲ್ಲ.
ಇವತ್ತ ಅದನ್ನೆಲ್ಲ ನಾವು ಚಿಂತನೆ ಮಾಡ್ಬೇಕಾಗಿತ್ತು. ನಮ್ಮ ಬದುಕಿ ನಮ್ಮ ನಮ್ಮ ಬದುಕು ಹಾಳಾಗತ್ತಿಲ್ರಿ ಈಗ.
ಆಗದೈತಿ.
ನಮ್ಮ ಕುಟುಂಬಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ ರೈತರಿಗೆ.
ಹ್ಮ್.
ಯಾಕೆ ಕೊಡ್ತಾ ಇಲ್ಲ ಹೆಣ್ಣ? ಹೆಣ್ಣಂತ ನಾವು ಒಂದಲ್ಲ, ಎಲ್ಲಾ ರೀತಿಯಿಂದ ತ್ರಾಸ ಆಗುದು ನಾವು. ಯಾಕಂದ್ರೆ ನಾವು ಆರ್ಥಿಕವಾಗಿ ಪ್ರಬಲ ಆಗಂಗಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಕೊಡ್ತಾ ಇಲ್ಲ. ಇವತ್ತು ಕಬ್ಬಿಗಪ್ಪ ಕಬ್ಬಿಗೆ ಒಂದು ಐದು ಸಾವಿರ ರೂಪಾಯಿ ರೇಟ್ ಕೊಟ್ರು, ಮೆಕ್ಕೆಜೋಳಕ್ಕೆ ಒಂದು ಐದು ಸಾವಿರ ಕೊಟ್ರು, ರಾಗಿ ಕಡ್ಲಿ ತೊಗರಿ ಭತ್ತ ಏನೇನ್ ಅದಾವ ಎಲ್ಲ ಎಲ್ಲ ಬೆಳೆಗಳು ರೇಟ್ ಸಿಕ್ತು. ಕಾಯಿಪಲ್ಯಕ್ಕೂ ಬೆಳೆದಂತ ಬೆಳೆಗೆ ರೇಟ್ ಸಿಕ್ತಪ್ಪ ಅಂತಂದ್ರ ನಾವೆಲ್ಲ ಆರ್ಥಿಕವಾಗಿ ಪ್ರಬಲ ಆಗ್ತು ಆಗ್ತಿಲ್ರಿ. ನಾವೆಲ್ಲರೂ ಶ್ರೀಮಂತರಾಗ್ತು. ಶ್ರೀಮಂತರಾದಪ್ಪ ಅಂತಂದ್ರ ಎಲ್ಲರ ಲಕ್ಷ ನಮ್ಮಲ್ಲಿ ಗೌರವ ಸಿಗ್ತದೆ. ಇವತ್ತು ಯಾಕೆ ಒಕ್ಕಲ್ತನಕ್ಕೆ ಗೌರವ ಇಲ್ಲಪ್ಪ ಅಂತಂದ್ರ ಅನ್ನಕ್ಕೆ ಬೆಲೆನೇ ಇಲ್ಲ. ಅನ್ನಕ್ಕೆ ಬೆಲೆ ಇಲ್ಲ ಅನ್ನಂತ ಏನ್ ನಾವ್ ನಾವ್ ಹಂಗಾರೆ ಏನ್ ಮಾಡೋಣ ನೀವೇ ಹೇಳ್ರಿ. ನಾನು ಕೂಡ ಬಿಜೆಪಿನ ಮಾಡಿದನು, ಕಾಂಗ್ರೆಸ್ ಮಾಡಿದನು, ಇನ್ನೂ ಬೇಕಾದ್ರೆ ನೀವೆಲ್ಲರೂ ಹೇಳ್ರೆ ಮಾಡೋಣ. ಮಾಡಿದ್ರೆ ರೇಟ್ ಕೊಡವ್ರ ಯಾರ? ಎಪ್ಪತ್ತೆಂಟು ವರ್ಷ ಅದ್ ಮುಗೀತು ಈಗ. ನಮ್ಮ ಅಜ್ಜಿಗಳೆಲ್ಲ ಸತ್ರ ತಿಳ್ಕೊರಿನ, ನಮ್ಮ ಅಪ್ಪಗಳು ಅವು ಹೋಗಾಕ್ ಬಂದವ ಬರೇ. ಇನ್ ನಾವು ಹೋಗ್ದು ಯಾವಾಗ ರೇಟ್ ಯಾವಾಗ ಸಿಗುದು, ನಾವ್ ಯಾವಾಗ ಆರ್ಥಿಕವಾಗಿ ಪ್ರಬಲ ಆಗುದು?